ಜೂನ್ ಎರಡರಿಂದ ಆರರವರೆಗೆ ಶ್ರೀ ರುದ್ರಮುನಿ ಅಜ್ಜನವರ ಬೆಳ್ಳಿ ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಜಾತ್ರೆ ಹಾಗೂ ಹುಣಶಿಕಟ್ಟೆ ಸಂಭ್ರಮೋತ್ಸವ ನಡೆಯಲಿದೆ ಎಂದು ಪರಮಪೂಜ್ಯ ಶ್ರೀ ರುದ್ರಮುನಿ ದೇವಸ್ಥಾನದ ಮಠಾಧೀಶರಾದ ಪರಮಪೂಜ್ಯ ಚನ್ನಬಸವ ದೇವರು ತಿಳಿಸಿದರು. ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಮಲಪ್ರಭಾ ದಂಡೆಯ ಮೇಲೆ ಇರುವ ಶ್ರೀ ಪುಣ್ಯಕ್ಷೇತ್ರ ಹುಣಶಿಕಟ್ಟೆ ಶ್ರೀ ರುದ್ರಮುನಿ ದೇವಸ್ಥಾನದ ಆವರಣದಲ್ಲಿ ಶ್ರೀಗಳ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಸಿ ಮಾಹಿತಿಯನ್ನು ಹಂಚಿಕೊಂಡರು. ಈ ವೇಳೆ ಸಂಭ್ರಮೋತ್ಸವದಲ್ಲಿ ಪೊಲೀಸ್ ಅಧಿಕಾರಿಯಾಗಿರುವ ರವಿ ಚೆನ್ನಣ್ಣವರು ಕೂಡ ಆಗಮಿಸಲಿದ್ದಾರೆ ಎಂದು ಇದೇ ವೇಳೆ ಅವರು ತಿಳಿಸಿದರು. ಅದೇ ರೀತಿ ಪ್ರತಿದಿನ ಒಬ್ಬೊಬ್ಬರು ಪೂಜ್ಯರಿಂದ ಪ್ರವಚನ, ನಂತರ ಮಹಾಪ್ರಸಾದ ನಡೆಯಲಿದೆ. ಆದ ಕಾರಣ ಪ್ರತಿಯೊಬ್ಬರು ಭಕ್ತರು ಈ ಕಾರ್ಯಕ್ರಮಕ್ಕೆ ಬಂದು ತನುಮನದಿಂದ ತೊಡಗಿಸಿಕೊಳ್ಳುವ ಮೂಲಕ ಕಾರ್ಯಕ್ರಮ ಯಶಸ್ಸುಗೊಳಿಸಿ ಎಂದು ಶ್ರೀಗಳು ಹೇಳಿದರು. ಪೂರ್ವಭಾವಿ ಸಭೆಯಲ್ಲಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಸದ್ಭಕ್ತರು ಉಪಸ್ಥಿತರಿದ್ದರು.
ನಿಮಿತ್ತವಾಗಿ ರುದ್ರಪ್ಪಜ್ಜನ ಬೆಳ್ಳಿ ಮೂರ್ತಿ ಅನಾವರಣದ ನಿಮಿತ್ತವಾಗಿ ಹುಣಸಿಕಟ್ಟಿ ಸಂಭ್ರಮ ಅನ್ನತಕ್ಕಂಥದ್ದೊಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ನಾವೆಲ್ಲ ಕೂಡ ನಿರ್ಧಾರ ಮಾಡಿದ್ವಿ. ಮೊದಲಿಗೆ ಇಲ್ಲಿ ಇಪ್ಪತ್ನಾಲ್ಕು ತಾಸಂದ್ರೆ ಮಠದೊಳಗ ಬೆಳಿಗ್ಗೆ ಎದ್ದ ಫಸ್ಟಿಗೆ ನಮ್ಮ ಮಠ ಸ್ಟಾರ್ಟ್ ಆಗೋದನ್ನ ಪಾಂಬುಳದು ಇಲ್ಲ ಇಲ್ಲ ಭಕ್ತರು ಬಂದು ಕಸ ಹೊಡೆದು ಸ್ವಚ್ಛ ಮಾಡಿದ್ಮ್ಯಾಗ ನಂತರದಲ್ಲಿ ನಮ್ಮ ಮಠಕ್ಕೆ ಬೆಳಕಾಕೈತಿ. ಇದೊಂದು ಇತಿಹಾಸ ಐತೆ ಮಠದ. ಅವ್ರನ್ನೆಲ್ಲ ಕರೆದ ಕಾಸು ಕೇಳಿದ್ವಿ, ಹಿಂಗೀಗ ಒಂದು ಕಾರ್ಯಕ್ರಮ ಮಾಡ್ಬೇಕು ಅನ್ನಕತ್ತೀವಿ, ನೀವೆಲ್ಲ ಹ್ಞೂ ಅಂತಂದ್ರೆ ಮಾಡೋನು ಅಂದಾಗ ಅವ್ರು ಹ್ಞೂ ಜರ ಮಾಡೋನು ಅಂತ ಅಂತಕ್ಕಂಥ ಮಾತು ಹೇಳಿದ್ರು. ನಂತರದಲ್ಲಿ ಒಂದು ಪೂರ್ವಭಾವಿ ಸಭೆ ಕರೆದ ಎಲ್ಲ ಊರಿನ ಪ್ರಮುಖ ಗ್ರಾಮಸ್ಥರನ್ನ ಎಲ್ಲರನ್ನು ಅವರಿವರಿನದು ಎಲ್ಲರನ್ನೂ ಸೇರಿಸ್ಕೊಂಡು ಕೇಳ್ಕೊಂಡು ಅವ್ರ ನಿರ್ಣಯ ಏನ್ ಕೊಡ್ತಾರಲ್ಲ ಆಮ್ಯಾಗ ವಿಚಾರ ಮಾಡೋನು ಅಂತಕ್ಕಂಥದ್ದನ್ನು ವಿಚಾರ ಮಾಡಿ ತಮ್ಮನ್ನೆಲ್ಲ ಕೂಡಿಸಿರ್ತಕ್ಕಂಥದ್ದು. ತಾವೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ನಮ್ಮೂರಿನ ಎಲ್ಲ ಹಿರಿಯರು ಮತ್ತೆಲ್ಲ ಯುವ ಉತ್ಸಾಹಿಗಳು, ಸಮಾಜ ಚಿಂತಕರು ಮತ್ತು ಪರ ಊರಿನಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಶ್ರೀಮಠದ ಮೇಲೆ ಪ್ರೀತಿಯನ್ನು ಇಟ್ಕೊಂಡು ಗೌರವವನ್ನು ಇಟ್ಕೊಂಡು ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ಸದ್ಭಕ್ತರಿಗೂ ಭಕ್ತಿಯ ಶರಣು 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 ಶರಣಾರ್ಥಿ.
Rudrappa Hubballi, nine live news, Kittur.